ನಮಸ್ಕಾರ ವೀಕ್ಷಕರೇ, Samata News Kannadaಕ್ಕೆ ಸ್ವಾಗತ. ಚಿಕ್ಕೋಡಿ ಹೊಸ ಜಿಲ್ಲೆ ರಚನೆಗೆ ಒತ್ತಾಯಿಸಿ ಬರುವ ಡಿಸೆಂಬರ್ ಎಂಟರಿಂದ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗುವುದು. ಈ ಕುರಿತು ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಶಾಸಕರು ಸದನದಲ್ಲಿ ಸರ್ಕಾರಕ್ಕೆ ಒತ್ತಾಯಿಸಬೇಕು. ಇಲ್ಲವಾದರೆ ಕಿತ್ತೂರು ಕರ್ನಾಟಕ ರಾಜ್ಯ ಪ್ರತ್ಯೇಕ ರಾಜ್ಯಕ್ಕೆ ಒತ್ತಾಯಿಸಿ ಹೋರಾಟ ಮಾಡುತ್ತೇವೆ ಎಂದು ಚಿಕ್ಕೋಡಿ ಶ್ರೀ ಸಂಪಾದನಾ ಸ್ವಾಮೀಜಿಯವರು ಹೇಳಿದರು. ಚಿಕ್ಕೋಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಅನೇಕ ದಶಕಗಳಿಂದ ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟ ನಡೆದಿದೆ. ಸಚಿವರಾದ ಸತೀಶ್ ಜಾರಕಿಹೊಳಿ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಜಿಲ್ಲೆಯಾಗಬೇಕು ಎಂದು ಒತ್ತಾಯ ಮಾಡಿದ್ದಾರೆ. ಇವಾಗ ಅಧಿವೇಶನದಲ್ಲಿ ಘೋಷಣೆ ಆಗಬೇಕು. ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಸ್ವಾಮೀಜಿಗಳು ಹಾಗೂ ಜಿಲ್ಲಾ ಹೋರಾಟ ಸಮಿತಿಯು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಭೇಟಿ ಆಗಲಿದ್ದೇವೆ. ಜಿಲ್ಲೆ ರಚನೆ ಆದರೆ ಅಥಣಿ ಸೇರಿದಂತೆ ಗಡಿ ಭಾಗದ ಜನರಿಗೆ ಸಹಾಯವಾಗಲಿದೆ ಎಂದು ಹೇಳಿದರು. ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಜು ಬಡಿಗೇರ್ ಅವರು ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ, ಆದರೂ ಸರ್ಕಾರ ಸ್ಪಂದಿಸುತ್ತಿಲ್ಲ. ಚುನಾವಣೆ ಬಂದಾಗ ಮಾತ್ರ ಸರ್ಕಾರ ಆಶ್ವಾಸನೆ ನೀಡುತ್ತದೆ. ಅಧಿವೇಶನ ಹಿನ್ನೆಲೆಯಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು. ಜಿಲ್ಲಾ ಹೋರಾಟ ಸಮಿತಿ ಕಾರ್ಯದರ್ಶಿ ಚಂದ್ರಕಾಂತ್ ಹುಕ್ಕೇರಿಯವರು ಮಾತನಾಡಿ, ಕೇಂದ್ರ ಸರ್ಕಾರದ ಸೂಚನೆಗೆ ಅನುಸಾರ ಮೂವತ್ತೊಂದು ಡಿಸೆಂಬರ್ ಒಳಗೆ ಹೊಸ ಜಿಲ್ಲೆ ರಚನೆ ಮಾಡಬೇಕಾಗಿದೆ. ಹೀಗಾಗಿ ಸರ್ಕಾರ ತಕ್ಷಣ ಚಿಕ್ಕೋಡಿ ಜಿಲ್ಲೆ ರಚನೆ ಮಾಡಬೇಕು. ಬರುವ ಡಿಸೆಂಬರ್ ಎಂಟರಿಂದ ಚಿಕ್ಕೋಡಿಯಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂತೋಷ್ ಪೂಜಾರಿ, ಶಂಕರ್ ಅವಾರ್ಡ್ ಖಾನ್, ರುದ್ರಯ್ಯ ಹಿರೇಮಠ್, ದುರ್ದುಂಡಿ ಬಡಿಗೇರ್, ಕನಪ್ಪ ಬಾಡ್ಕರ್, ಅಜ್ಜಪ್ಪ ವಗ್ಗೈ, ಅನಿಲ್ ನಾವಿ, ಪ್ರತಾಪ್ ಪಾಟೀಲ್ ಸೇರಿದಂತೆ ಇನ್ನಿತರು ಮುಖಂಡರು ಉಪಸ್ಥಿತರಿದ್ದರು ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ Samata News Kannadaವನ್ನು. ಮತ್ತೆ ಸಿಗೋಣ. ನಮಸ್ಕಾರ.
ಸಾಕಷ್ಟು ಪತ್ರಿಕೆದಾಗೆಲ್ಲ ಪ್ರಕಟ ಆದವು, ಮಾಧ್ಯಮದಾಗೆಲ್ಲ ಬಂದು, ಆದ್ರೆ ಸರ್ಕಾರ ಕಣ್ಣು ತೆರ್ಯಾಕೆ ತಯಾರಿಲ್ಲ. ಅದಲ್ಲದೆ ನಮ್ಮ ಅ ಉಪಸ್ಥಿತಿದೊಳಗೂ ಸುಧಾ ಪತ್ರಿಕಾದವ್ರು ಎಲ್ಲ ಕಡೆ ಪ್ರಶ್ನೆಗಳು ಸುಧಾ ಮಾಡಿದ್ರಿ ನೀವು ರಾಜಕಾರಣಿಗಳು. ಅವ್ರು ಕೆಲವೊಮ್ಮೆ ಸಣ್ಣ ಸಿಟಿಗೂ ಬಂದಿದ್ದಾರೆ. ಅದನ್ನೆಲ್ಲ ನೀವು ಪತ್ರಿಕಾದವ್ರು ಸಹನ್ ಮಾಡ್ಕೊಂಡ್ರು ಸುಧಾ ಇನ್ನೂ ಜಿಲ್ಲಾ ಆಗಲಿ ಅಂತೇಳಿ ನಮಗೆಲ್ಲ ಬೆಂಬಲ ಕೊಡಾತ್ತೀರಿ. ಅದಕ್ಕೆಲ್ಲರಿಗೂ ಅಭಿನಂದನೆ ಹೇಳ್ತೀವಿ. ಮತ್ತು ಬಹುತೇಕ ಅನಿಸ್ತೈತಿ ಡಿಸೆಂಬರ್ ಒಳಗಂತ ಜಿಲ್ಲಾ ಮಾಡ್ಬೇಕಾದ್ರೆ ಸ ಕೇಂದ್ರದ ಆದೇಶದ ಕಾರಣ ಮೂವತ್ತೊಂದರೊಳಗೆ ಅವ್ರು ಮಾಡ್ತಾರೆ.
ಸ್ಟ್ಯಾಂಡ್.
ವಿಶ್ವಾಸ ಇಟ್ಟಿದ್ದೆವು, ಭರವಸೆ ಐತಿ, ಭರವಸೆ ಐತಂದ್ರೆ ಬೆನ್ನು ಹತ್ತಿದ್ದೆವು. ಒಂದು ವೇಳೆ ಮಾಡಲಿಲ್ಲ ಅಂತಂದ್ರೆ ಇನ್ನು ಎರಡು ಮೂರು ವರ್ಷ ಅಂತೂ ಮತ್ತೆ ನೆನಗುದಿಗೆ ಬೀಳ್ತೈತಿ, ಇಪ್ಪತ್ತೈದು ವರ್ಷ ಬಿದ್ದೈತಿ. ಮುಂದೆ ಬರೋ ದಿವಸದಾಗ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೊಡ್ರಿ, ಕಿತ್ತೂರು ಕರ್ನಾಟಕ ರಾಜ್ಯ ಕೊಡ್ರಿ ಅಂತ ಈಗಾಗಲೇ ಹೋರಾಟ ಮಾಡಾಕ್ತಿದಾರು. ಅವರು ಸುದ್ದ ನಮ್ಮ ಸಂಪರ್ಕದಾಗ ಅದಾರೆ. ಮತ್ತು ನಮ್ಗೆ ನೀವು ಬೆಂಬಲ ಕೊಡ್ರಿ, ನಮ್ಮ ಉತ್ತರ ಕರ್ನಾಟಕ ಪ್ರತ್ಯೇಕ ಬೇಡೂನು ಕೂಡಲೇ ನಿಮ್ಮದು ಜಿಲ್ಲಾನೂ ಡಿಕ್ಲೇರ್ ಆಗ್ತೈತಿ, ಎಲ್ಲನೂ ಅಭಿವೃದ್ಧಿ ಸುಧಾ ಆಗ್ತಾವಂತ ಅವರು ಹೇಳಕತ್ತಿದ್ರು. ಆದರೆ ರಾಜ್ಯ ಕೂಡಿಸ್ಬೇಕಾದ್ರೆ ಭಾಳ ತೊ ಭಾಳ ಜನ ತ್ಯಾಗ ಬಲಿದಾನ ಮಾಡಿ ಒಕ್ಕೂಟ ರಾಜ್ಯ ಅಂತ ಕರ್ನಾಟಕದ ಅಖಂಡ ಕರ್ನಾಟಕ ಮಾಡಿದರು. ನಮಗೂ ಅದು ಒಲಿಬಾರ್ದು, ಒಲಿಬೇಕಂತ ಉದ್ದೇಶ ಇಲ್ಲ. ಆದರೆ ನಾವು ಇಪ್ಪತ್ತೈದು ಮೂವತ್ತು ವರ್ಷ ಇಡೀ ಆಯುಷ್ಯ ಹೋದ್ವು ರೀ. ಆಯುಷ್ಯದಾಗೆಲ್ಲ ಬರೀ ಹೋರಾಟ ಮಾಡೋದಾತು, ಯಾವುದೇ ಥರದ ಸಾಧನೆ ಆಗಾಗ್ತಾ ಇರಲಿಲ್ಲ. ರೊಚ್ಚಿಗೆದ್ದಿದ್ದೆವು ನಾವೆಲ್ಲ. ಅದಕ್ಕೆ ಈ ಸಲ ಲಾಸ್ಟ್ ಚಾನ್ಸ್ ಐತಿ, ನೋಡಿ ಮಾಡ್ತಾರೋ ಇಲ್ಲೋ ನೋಡ್ತೀವಿ ರೀ. ನಾನು ಅಂತ ಈ ಅಧಿವೇಶನದಾಗ ಆಗಲಿಲ್ಲ ಅಂದ್ರೆ ಮುಂದೇನು ಕ್ರಮ ತೊಗೊಂಡು ನಿಮ್ಮೆಲ್ಲ ಮಾರ್ಗದರ್ಶನದೊಳಗೆ ಮುಂದಿನ ಕ್ರಮ ತಗೋ ತಗೋತೀವಿ. ನೀವು ಇದೇ ಪ್ರಕಾರ ನಮ್ಗೆ ಸಹಕಾರ ಕೊಡ್ತಾರೆ ಅಂತ ನಂಬಿದ್ದೀವಿ. ಅದಕ್ಕೆ ಎಲ್ಲರಿಗೂ.
ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಲ್ಲ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಪದಾಧಿಕಾರಿಗಳಲ್ಲಿ, ಸುದ್ದಿ ಮಾಧ್ಯಮದವರಲ್ಲಿ ದವರಲ್ಲಿ ಪತ್ರಕರ್ತರಲ್ಲಿ ಶರಣು ಶರಣಾರ್ಥಿಗಳು. ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂಥೇಳಿ ಅನೇಕ ಹಿರಿಯರು ಈ ಭಾಗದಲ್ಲಿ ಹೋರಾಟ ಮಾಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆ ಅನೇಕ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರ್ತಕ್ಕಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಬರ್ತಕ್ಕಂತಹ ಡಿಸೆಂಬರ್ ಎಂಟು ಏನು ಚಳಿಗಾಲ ಅಧಿವೇಶನ ಶುರು ಆಗ್ತದೆ, ಅದರಲ್ಲಿ ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗಬೇಕು. ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗಲಿಲ್ಲ ಅಂತಂದರೆ ನಮ್ಮ ಜಿಲ್ಲಾ ಹೋರಾಟ ಸಮಿತಿಯವರು ಪದಾಧಿಕಾರಿಗಳು ಮತ್ತೆ ಪ್ರತ್ಯೇಕ ಕಿತ್ತೂರು ಕರ್ನಾಟಕ ಬೇಕು ಅಂತ ತಿಳ್ಕೊಂಡು ಹೋರಾಟ ಮಾಡ್ತಾರೆ. ಇವತ್ತು ಅಖಂಡ ಕರ್ನಾಟಕ ಆಗೋ ಸಲುವಾಗಿ ನಮ್ಮ ಭಾಗದ ಅನೇಕ ಹಿರಿಯರು ಹೋರಾಟ ಮಾಡಿರ್ತಕ್ಕಂಥ ಇತಿಹಾಸ ಇದೆ. ಅದು ಅಖಂಡ ಕರ್ನಾಟಕ ಇರಬೇಕು ಅಂತಕ್ಕಂಥ ಇಚ್ಛೆ ಎಲ್ಲರದ್ದು ಇರುವುದರಿಂದ ನಮಗೆ ಬೇಕಾಗಿರ್ತಕ್ಕಂಥದ್ದು ಜಿಲ್ಲಾ, ಚಿಕ್ಕೋಡಿ ಜಿಲ್ಲಾ ಬೇಕಾಗಿರ್ತಕ್ಕಂಥದ್ದು. ಪ್ರತ್ಯೇಕ ಜಿಲ್ಲಾ, ಪ್ರತ್ಯೇಕ ರಾಜ್ಯ ಇಲ್ಲ, ಯಾಕಂದರೆ ಬೇಕಾಗಿರ್ತಕ್ಕ ಚಿಕ್ಕೋಡಿ ಜಿಲ್ಲೆ ಬೇಕಾಗಿರ್ತಕ್ಕಂಥದ್ದು. ಅದು ಮಾಡಲಿಲ್ಲ ಅಂತಂದರೆ ನಾವು ಅಭಿವೃದ್ಧಿ ದೃಷ್ಟಿಯಿಂದ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ತಿಳ್ಕೊಂಡು ಮತ್ತೆ ಈ ಹೋರಾಟಗಾರರು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಆ ದೃಷ್ಟಿಯಲ್ಲಿ ಸರ್ಕಾರ ಬರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಈ ಒಂದು ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಬೇಕು ಅಂತ ತಿಳ್ಕೊಂಡು ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಚಿಕ್ಕೋಡಿ ಜಿಲ್ಲೆಗಾಗಿ ಅನೇಕ ಹಿರಿಯರು ಹೋರಾಟ ಮಾಡಿ ಅವರು ನಮ್ಮ ಕಣ್ಣು ಮುಂದಿಲ್ಲ. ಈಗ ಬಿ ಆರ್ ಸಂಗಪ್ಪಗಳಿರ್ಬೋದು, ಚಿಂಚನಸಿಗಳಿರ್ಬೋದು, ಇನ್ನೂ ಅನೇಕ ಜನ ಹಕ್ಯಾಗಳಿರ್ಬೋದು, ಇವರೆಲ್ಲ ಹೋರಾಟ ಮಾಡಿ ಅವರು ನಮ್ಮ ಕಣ್ಮುಂದಿಲ್ಲ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದರೆ ಚಿಕ್ಕೋಡಿ ಜಿಲ್ಲೆ ಈಗ ಆಗಬೇಕು. ಯಾಕಂದರೆ ಕೇಂದ್ರ ಸರ್ಕಾರ ಕೂಡ ಈಗಾಗಲೇ ಅವರು ಕೂಡ ಹೇಳಿಬಿಟ್ಟದ, ಏನೇನು ವಿಭಾಗ ನೀವು ಮಾಡಬೇಕೈತಿ, ಜಿಲ್ಲೆಗಳು ಮಾಡ್ಬೇಕಾಗೈತಿ, ಮಾಡಿಬಿಡ್ರಿ ಅಂತಕ್ಕಂಥ ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಆದೇಶ ಕೊಟ್ಟಿದ್ದಾರೆ. ಅದನ್ನು ಗಮನ ಇಟ್ಕೊಂಡು ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಚಿಕ್ಕೋಡಿಯನ್ನು ಜಿಲ್ಲೆಯನ್ನೇ ಘೋಷಣೆ ಮಾಡಿದರೆ ನಮ್ಮ ಭಾಗದ ಅನೇಕ ರೈತರಿಗೆ, ಜನರಿಗೆ ಉಪಯೋಗ ಆಗ್ತದೆ. ಈಗಾಗಲೇ ಅಥಣಿಯಿಂದ ತೆಲಸಂಗದಿಂದ ಬೆಳಗಾವಿಗೆ ಹೋಗಿ ಬರ್ತಕ್ಕಂತಹ ಜನರಿಗೆ ಬಹಳಷ್ಟು ತೊಂದರೆ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ಇವತ್ತು ನಾಳೆ ಬರ್ತಕ್ಕ ಅಧಿವೇಶನದಲ್ಲಿ ನಿಪ್ಪಾಣಿಯ ಶಾಸಕರು, ಹುಕ್ಕೇರಿ ನಮ್ಮ ಚಿಕ್ಕೋಡಿಯ ಶಾಸಕರು, ಕಾಗವಾಡ, ಅಥಣಿ ಮತ್ತು ಈ ರಾಯಬಾಗದ ಶಾಸಕರು ಅಲ್ಲಿ ಒತ್ತಾಯ ಮಾಡುವ ಮೂಲಕವಾಗಿ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಿಸ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗ್ತದೆ ಅಂತಕ್ಕಂತಹ ಸಂಪೂರ್ಣ ವಿಶ್ವಾಸ ಕೂಡ ನಮಗದೆ. ಆದರೆ ಅದನ್ನು ಘೋಷಣೆ ಮಾಡಲಿಲ್ಲ ಅಂತಂದರೆ ಮತ್ತೆ ಅನೇಕ ಪ್ರತಿಭಟನೆಗಳು ಶುರುವಾಗ್ತವೆ. ಆದರೂ ಕೂಡ ಡಿಸೆಂಬರ್ ಎಂಟರಿಂದ ಇಪ್ಪತ್ತು ತಾರೀಕುವರೆಗೆ ಪ್ರತಿ ವರ್ಷ ಏನು ನಾವು ಅಧಿವೇಶನದಾಗ ಇಲ್ಲಿ ಪ್ರತಿಭಟನೆ ಮಾಡ್ತೀವಿ ತಹಸೀಲ್ದಾರ್ ಆಫೀಸ್ ಮುಂದೆ, ಆ ಪ್ರತಿಭಟನೆ ಮತ್ತೆ ಈ ವರ್ಷ ಕೂಡ ನಡೀತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಈ ಒಂದು ಚಿಕ್ಕೋಡಿ ಜಿಲ್ಲೆಯ ಅಭಿವೃದ್ಧಿಗೋಸ್ಕರವಾಗಿ ನೀವೇನು ಪತ್ರಿಕಾ ಮಾಧ್ಯಮದವರು, ಸುದ್ದಿ ಮಾಧ್ಯಮದವರು ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ರಿ, ನಿಮಗೂ ಕೂಡ ಅಭಿನಂದನೆ ಸಲ್ಲಿಸಿ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಬೇಕೇ ಬೇಕು ಚಿಕ್ಕೋಡಿ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ ಆಗ್ಲೇಬೇಕು, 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 ಆಗ್ಲೇಬೇಕು. ಚಿಕ್ಕೋಡಿ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಆಗ್ಲೇಬೇಕು, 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 ಬೇಕೇ ಬೇಕು.
ಚಿಕ್ಕೋಡಿ ಜಿಲ್ಲೆ ಆಗ್ಲೇಬೇಕು, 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 ಆಗ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಯಾದಕ್ಕಾಗಿ ಹೋರಾಟ? ಯಾದಕ್ಕಾಗಿ ಹೋರಾಟ? ಚಿಕ್ಕೋಡಿ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ.
मगर बेलगाम जिले को पचास लाख से ऊपर जनसंख्या, लोक संख्या रहे तो भी इधर जिला डिवाइड नहीं कर रहे। इसलिए चिक्कोड़ी जिला मांगकर गए पच्चीस साल से, पच्चीस तीस साल से आंदोलन चल रहा है, अभी भी आंदोलन चला है। केंद्र सेंट्रल गवर्नमेंट ने बोला है इकतीस दिसंबर के अंदर चिक्कोड़ी जिला करना चाहिए, नहीं तो उस, उसके बाद उनको चांस नहीं है, ऐसा कर्नाटक सरकार को बोले हैं। कर्नाटक सरकार ने इकतीस दिसंबर के अंदर चिक्कोड़ी सेपरेट जिला करना चाहिए, नहीं किया तो हम अखंड कर्नाटक को छोड़कर उत्तर कर्नाटक, कित्तूर कर्नाटक अलग हम राज्य मांग मांगने वाले हैं, इसलिए कर्नाटक सरकार मुख्यमंत्री ये चिक्कोड़ी जिला, बेलगाम जिला डिवाइड करके चिक्कोड़ी प्रत्येक जिला घोषणा करना चाहिए। इसलिए हम इधर आंदोलन कर रहे हैं। चि- चिक्कोड़ी के संपादन महास्वामी जी और जिला होराट समिति के अध्यक्ष संजीव बडियर, इनके नेतृत्व में आज चिक्कोड़ी में प्रेस मीट बुलाया है। अभी आने वाले आठ तारीख से आठ तारीख से हमारा आंदोलन चालू रहेगा इधर।